ಹೋದ ಅವಧಿ ಒಳಗ ಸೋರ್ಸಸ್ ಆಫ್ ವಿಜಯನಗರ ಎಂಪೈರ್, ವಿಜಯನಗರದ ಕಾಲದ ಮೂಲಾಧಾರಗಳನ್ನ ನೋಡ್ಕೊಳಕತ್ತಿದ್ವಿ. ಅದ್ರೊಳಗ ಆರ್ಕಿಯಾಲಜಿಕಲ್ ಸೋರ್ಸಸ್ ಅನ್ನ ನೋಡಿದ್ವಿ. ಶಾಸನಗಳು, ನಾಣ್ಯಗಳು ಮತ್ತು ಸ್ಮಾರಕಗಳನ್ನ ಆಯಾ ರಾಜರ ಚರಿತ್ರೆಯೊಳಗ ಅಥವಾ ಕಂಟ್ರಿಬ್ಯೂಷನ್ ಆಫ್ ವಿಜಯನಗರ ಎಂಪೈರ್, ವಿಜಯನಗರದ ಕೊಡುಗೆಗಳೊಳಗ ಆ ಸ್ಮಾರಕಗಳ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿ ನೋಡೋಣ ಅಂತ ಹೇಳಿದ್ದೆ. ಇವತ್ತು ಸಂಕ್ಷಿಪ್ತವಾಗಿ ವಿಜಯನಗರ ಚರಿತ್ರೆಯನ್ನ ತಿಳಿಸುವಂತಹ ಸಾಹಿತ್ಯಿಕ ಮೂಲಾಧಾರಗಳು, ಲಿಟರರಿ ಸೋರ್ಸಸ್ ಬಗ್ಗೆ ಇವತ್ತು ನೋಡೋಣ. ಅದ್ರ ಜೊತೆ ಅದರ ಸ್ಟೋರೀಸ್ಗಳು ಏನದಾವ, ಎಸ್ಟಾಬ್ಲಿಷ್ಮೆಂಟ್ ಆಫ್ ವಿಜಯನಗರ ಎಂಪೈರ್ ಸ್ಟೋರೀಸ್ಗಳು ಏನದಾವ, ವಿಜಯನಗರ ಸಾಮ್ರಾಜ್ಯದ ಹುಟ್ಟಿನ ಉಗಮದ ಕುರಿತಿರುವಂತಹ ಕಥೆಗಳು, ಐತಿಹ್ಯಗಳು ಏನದಾವ ಅನ್ನೋದನ್ನ ಮತ್ತು ಆರಂಭದ ವಿಜಯನಗರದ ಅರಸರ ಕುರಿತು ಇವತ್ತು ನಾವು ನೋಡೋಣ ಅಂತ. ಮುಖ್ಯವಾಗಿ ನೋಡ್ಬೇಕಾಗಿದ್ದು ವಿಜಯನಗರದ ಮೂಲಾಧಾರಗಳು. ವಿಜಯನಗರ ಇತಿಹಾಸದ ಸಾಹಿತ್ಯಿಕ ಮೂಲಾಧಾರಗಳು ಅಂತ. ವಿಜಯನಗರ ಹಿಸ್ಟ್ರಿ ನಾವು ಸ್ಟಡಿ ಮಾಡ್ಬೇಕಾದ್ರೆ ಅಥವಾ ಎಂಪೈರ್ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ಲಿಟರರಿ ಸೋರ್ಸಸ್ ಅಂತ ನಾವು ಕರಿತೀವಿ. ಲಿಟರರಿ ಸೋರ್ಸಸ್ ಜೊತೆ ನಿಮ್ ಸಿಲೆಬಸ್ ಇರೋದು ಇನ್ನೊಂದು ಫಾರಿನ್ ಅಕೌಂಟ್ಸ್. ನಾವು ಅದನ್ನೇ ಲಿಟರರಿ ಸೋರ್ಸಸ್ ಅನ್ನ ಎರಡು ರೀತಿಯಾಗಿ ವಿಭಾಗ ಮಾಡ್ಕೊಂತಿದ್ದೆವು. ಒಂದು ದೇಶೀಯ ಸಾಹಿತ್ಯಿಕ ಆಧಾರಗಳು, ಇನ್ನೊಂದು ವಿದೇಶಿಯ ಸಾಹಿತ್ಯಿಕ ಆಧಾರಗಳು ಅಂತ ನಾವು ಕಲ್ಕೊಂಡ್ ಬಂದಿದೀವಿ. ಅಂದ್ರೆ local literary sources, foreign literary sources ಅಂತ ನೋಡ್ಕೊಂತಿದ್ವಿ. ಆದ್ರೆ ಬಟ್ ಈಗ ಏನಾಗಿದೆ ಅಂದ್ರೆ ಅದು ನಾವು ಲಿಟರರಿ ಸೋರ್ಸಸ್ ಅಂತ ಒಂದು ಮಾಡ್ತೀವಿ, ಇನ್ನೊಂದು ಫಾರಿನ್ ಅಕೌಂಟ್ಸ್ ಅಂತ ಮಾಡ್ತೀವಿ. ಅಂದ್ರೆ ಸಾಹಿತ್ಯಿಕ ಮೂಲಾಧಾರಗಳು ಅಂತ ಒಂದು ಅಧ್ಯಯನ ಮಾಡ್ತೀವಿ, ಇನ್ನೊಂದು ವಿದೇಶಿಯ ದಾಖಲೆಗಳು. ಅವು ಲಿಟರೇಚರ್ ಅಲ್ಲ, ಲಿಟ್ರೇಚರ್ ಅಲ್ಲ, ಅದು ಅಕೌಂಟ್ಸ್, ಅದು ಅವರಿಟ್ಟ ದಾಖಲೆಗಳು. ಅದಕ್ಕಾಗಿ ನಾವು ಇತ್ತೀಚೆಗೆ ಏನಪ್ಪಾ ಅಂದ್ರೆ ವಿಭಾಗ ಮಾಡ್ಕೊಳಕತ್ತೀವಿ, ಅಕೌಂಟ್ಸ್ ಅನ್ನಕತ್ತೀವಿ, ಫಾರಿನ್ ಅಕೌಂಟ್ಸ್ ಅಂತ ಕರೆಯಾಕತ್ತೀವಿ, ಅದನ್ನ ದಾಖಲೆಗಳು ಅಂತ ಕರೆಯಾಕತ್ತೀವಿ. ಬಟ್ ಆಧಾರ ಅಲ್ಲ, ಆಧಾರ ಅಲ್ಲ, ದಾಖಲೆಗಳು ಅಂತ ಕರೆಯಾಕತ್ತೀವಿ, ಅಕೌಂಟ್ಸ್ ಅಂತ ಕರೆಯಾಕತ್ತೀವಿ. ಹೀಗಾಗಿ ಲಿಟ್ರೇಚರ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂತಂದ್ರೆ ಕನ್ನಡ, ತೆಲುಗು, ತಮಿಳು ಮತ್ತು ಆ ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತ, ಈ ನಾಲ್ಕು ಲ್ಯಾಂಗ್ವೇಜ್ ದೊಳಗೆ ವಿಜಯನಗರ ಎಂಪೈರ್ದ ಲಿಟ್ರೇಚರ್ ಸಿಗ್ತದೆ. ವಿಜಯನಗರ ಎಂಪೈರ್ ಲಿಟ್ರೇಚರ್ ಸಿಗದ ಕನ್ನಡ, ಸಂಸ್ಕೃತ, ತೆಲುಗು ಮತ್ತು ತಮಿಳು, ಈ ನಾಲ್ಕು ಲ್ಯಾಂಗ್ವೇಜ್ ದೊಳಗ, ಭಾಷೆದೊಳಗ ವಿಜಯನಗರ ಎಂಪೈರ್ ಲಿಟ್ರೇಚರ್ ಸಿಗ್ತದ. ಆ ಲ್ಯಾಂಗ್ವೇಜ್ ದಲ್ಲಿರುವಂತಹ ಲಿಟ್ರೇಚರ್ ಯಾವುದು ಅಥವಾ ಕೃತಿಗಳು ಯಾರು ಮತ್ತೆ ಅದರ ಲೇಖಕರು ಯಾರು ಅನ್ನೋದನ್ನ ಇವತ್ತು ನೋಡೋಣ. ಆ ಅದರ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿ ಆಯಾ ಸಂದರ್ಭದೊಳಗ ರಾಜರದ್ದು ಹೇಳ್ತೀವಿ, ರಿಪೀಟ್ ರಿಪೀಟ್ ಆಗ್ಬಾರ್ದು ಅನ್ನೋದು ಅಷ್ಟೇ. ಆಯಾ ಸಂದರ್ಭದೊಳಗ ಅದರ ಮಾಹಿತಿಯನ್ನ ಕೊಡ್ತೇನೆ ಅಂತ.
ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದ್ರೆ ಗಂಗಾದೇವಿ ಅಂತ ಕೇಳಿರಿ. ಗಂಗಾದೇವಿ ಅಂತ ಯಾರು ಗಂಗಾದೇವಿ? ಕಂಪಣ್ಣನ ವೈಫ್, ಕಂಪಣ್ಣನ ವೈಫ್ ಗಂಗಾದೇವಿ ಅಂತಲ್ಲ. ಆ ಗಂಗಾದೇವಿ ಬರೆದಿರುವಂತಹ literature Madhura Vijayam, Madhura Vijayam. One more name, ಇನ್ನೊಂದು ಹೆಸರಿತ್ತಂತ ಅದಕ್ಕ ಮಧುರಾ ವಿಜಯಮಕ್ಕ ವೀರ ಕಂಪನ, ವೀರ ಕಂಪರಾಯ ಚರಿತಂ, ವೀರ ಕಂಪರಾಯ ಚರಿತಂ ಅಂತನೂ ಕರಿತಾ ಇದ್ರು. ಎರಡ್ ನೇಮು, ಒಂದು ಮಧುರಾ ವಿಜಯಮ್ಮ ಆರ್ ಅಥವಾ ವೀರ ಕಂಪರಾಯ ಚರಿತೆ ಅಂತೇಳಿ. ಇದು ವಿಜಯನಗರದ ಹಿಸ್ಟರಿ ಬಗ್ಗೆ ತಿಳ್ಕೊಳ್ಬೇಕಂತಂದ್ರೆ ಅಥವಾ ಚರಿತ್ರೆ ಬಗ್ಗೆ ತಿಳ್ಕೊಳ್ಬೇಕಂತಂದ್ರೆ the most important source, literary source ಅಂತ ನಾವು ಕರಿತೀವಿ. ಇನ್ನೊಂದು ಪಿಲ್ಲಲ್ ಮರಿ, ಪಿಲ್ಲಲ್ ಮರಿ ಪಿನ್ವೀರ್ ಭದ್ರನ್, ಪಿಲ್ಲಲ್ ಮರಿ ಪಿನ್ವೀರ್ ಭದ್ರ, ಪಿಲ್ಲಲ್ ಮರಿ ಪಿನ್ವೀರ್ ಭದ್ರ ಅನ್ನುವಂತ ಕವಿ, ಅವನ ಲಿಟ್ರೇಚರ್ ಯಾವುದು ಅಂದ್ರೆ ಜೈಮಿನಿ ಭಾರತಮು, ಜೈಮಿನಿ ಭಾರತಮು, ಜೈಮಿನಿ ಭಾರತಮು. ಇದು ವಿಜಯನಗರದ ಚರಿತ್ರೆಯನ್ನ ತಿಳಿಸ್ತದ. ವಿಜಯನಗರ ಎಂಪೈರ್ ಟೈಮ್ದೊಳಗ ಅಷ್ಟದಿಗ್ಗಜರು ಅಂತೇಳಿ ಎಂಟು ಜನ ಏನಪ್ಪಾ ಅಂತಂದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿದ್ವಾಂಸರು ಬರ್ತಾರೆ. ಅದ್ರೊಳಗ ಅವ್ರ ಚರಿತ್ರೆಗಳು ಬಹಳ ಇಂಪಾರ್ಟೆಂಟ್ ಆಗ್ತಾವ. ಅದ್ರೊಳಗನೆ ನಂದಿ ಮಲ್ಲಯ್ಯ ಅಂತ ಹೇಳಿ ಬರ್ತಾನ. ನಂದಿ ಮಲ್ಲಯ್ಯ, ನಂದಿ ಮಲ್ಲಯ್ಯ ಅಂಡ್ ಘಂಟಿ ಸಿಂಗಯ್ಯ, ನಂದಿ ಮಲ್ಲಯ್ಯ ಅಂಡ್ ಘಂಟಿ ಸಿಂಗಯ್ಯ ಇವ್ರದ್ದು ಲಿಟ್ರೇಚರು, ಇವ್ರದ್ದು ಕೃತಿ ವರಹ ಪುರಾಣಂ. ಇವ್ರ ಲಿಟ್ರೇಚರ್ ವರಹ ಪುರಾಣಂ. ಇಬ್ಬರದು ಕೂಡ್ಸಿ ನಂದಿ ಮಲ್ಲಯ್ಯ ಅಂಡ್ ಘಂಟಿ ಸಿಂಗಯ್ಯ ಇವರಿಬ್ಬರದು ವರಹ ಪುರಾಣಂ. ಇದು ವಿಜಯನಗರದ ಹಿಸ್ಟ್ರಿಯನ್ನ ತಿಳಿಸ್ತದ. ಇನ್ನೊಂದು the Vijayanagara ಎಂಪೈರ್ದೊಳಗ ಮೋಸ್ಟ್ ಇಂಪಾರ್ಟೆಂಟ್ ರೂಲರ್ ಯಾರು? ದೇವರಾಯನೋ, ಕೃಷ್ಣದೇವರಾಯನೋ, ರಾಮರಾಯನೋ? ಹಾ, ಕೃಷ್ಣದೇವರಾಯ, ಯವನ ರಾಜ ಪ್ರತಿಷ್ಠಾಪನಾಚಾರ್ಯ ಅಂತ ಬಿರುದು ಪಡ್ಕೊಂಡಿರ್ತಕ್ಕಂಥ Krishnadevaraya most important. The golden age of Vijayanagara empire ಅಂತ ಕರೀತಾರಲ್ಲ, ಅದು ಕೃಷ್ಣದೇವರಾಯನ ಕಾಲಕ್ಕ. ಅದಕ್ಕ ಆ ಕೃಷ್ಣದೇವರಾಯದ ಲಿಟ್ರೇಚರ್ ಯಾವುದು ಅಂದ್ರೆ ಕೃಷ್ಣದೇವರಾಯ ಬರೆದಿದ್ದು ಜಾಂಬವತಿ ಕಲ್ಯಾಣ, ಅಮುಕ್ತ ಮೌಲ್ಯದ. ಜಾಂಬವತಿ ಕಲ್ಯಾಣ ಮತ್ತು ಅಮುಕ್ತ ಮೌಲ್ಯದ.
ಇನ್ನೊಂದು ಕೃತಿ ರಾಜನಾಥ್ ಡಿಮ್ ಡಿಮ್. ರಾಜನಾಥ್ ಡಿಮ್ ಡಿಮ್, ರಾಜನಾಥ ಡಿಮ್ ಡಿಮ್ ಬರ್ದಿದ್ದದು ಯಾವುದು? ರಾಜನಾಥ ಡಿಮ್ ಡಿಮ್ ಬರ್ದಿದ್ದ ಕೃತಿ ಯಾವುದು? ರಾಜನಾಥ ಡಿಮ್ ಡಿಮ್ ಬರ್ದಿದ್ದು ಕೃಷ್ಣದೇವರ ಅಂತ ಹೇಳ್ಬೇಕು. ಕೃಷ್ಣದೇವರಾಯ ಎಂದು ಅಮುಕ್ತ ಮೌಲ್ಯದ. ರಾಜನಾಥ ಡಿಮ್ ಡಿಮ್ ಬರ್ದಿದ್ದು ಅಚ್ಯುತರಾಯ ಅಭ್ಯುದಯಂ. ಅಚ್ಯುತರಾಯ ಅಭ್ಯುದಯಂ. ರಾಜನಾಥ ಅಚ್ಯುತರಾಯ ಅಭ್ಯುದಯಂ, ಅಚ್ಯುತರಾಯ ಅಭ್ಯುದಯಂ. ಅದನ್ನ ಕಂಟಿನ್ಯೂ ಅಚ್ಯುತರಾಯ ಅಭ್ಯುದಯಂ ಅಂತ ಕರೀತಾರೆ. ಅಚ್ಯುತರಾಯ ಅಭ್ಯುದಯಂ. ಇನ್ನು ಫಾರಿನರ್ಸ್ ಯಾರು ಅಂದ್ರೆ ಅಬ್ದುಲ್ ರಜಾಕ್. ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಅಂದ ಲಿಟ್ರೇಚರ್ ಯಾವುದು ಅಂದ್ರ ಮತ್ಲ್ ಅಸ್ ಸಾ ದೈನ್. ಮತ್ಲ್ ಅಸ್ ಅಬ್ದುಲ್ ರಜಾಕ್ ಅಂದು ಮತ್ಲ್ ಅಸ್ ಸಾದಿನ್. ಅಬ್ದುಲ್ ರಜಾಕ್ ಅಂದ ಲಿಟ್ರೇಚರ್ ಮತ್ಲ್ ಅಸ್ ಸಾದಿನ್, ಸಾದಿನ್ ಅಥವಾ ಸಾದೈನ್ ಅಂದ್ರೂ ನಡಿತೈತಿ. ಸಾದೈನ್ ಅಂದ್ರೂ ನಡಿತೈತಿ ಅಬ್ದುಲ್ ರಜಾಕ್ ಅಂದ ಲಿಟ್ರೇಚರ್. ಇನ್ನೊಬ್ಬ ಫಾರಿನ್ ಆರ್ಥರ್ ಬರ್ತಾನ, ಡುವರ್ಟ್ ಬರ್ಬೂಸಾ. ಡುವರ್ಟ್ ಬರ್ಬುಸಾ, ನಾವ್ ಅದನ್ನ ಬರ್ಬೋಸಾ ಬರ್ಬೋಸಾ ಅಂತ ಕರಿತೀವಿ. ಡುವರ್ಟ್ ಬರ್ಬುಸಾ. ಡುವರ್ಟ್ ಬರ್ಬುಸಾ, ಡುವರ್ಟ್ ಬರ್ಬುಸಾ. ಇವನ್ literature the book of Duarte, the book of Duarte. ಇದು ಆಕ್ಚುಲಿ ಪೋರ್ಚುಗಲ್ ಲ್ಯಾಂಗ್ವೇಜ್ದಾಗಿತ್ತು, ಪೋರ್ಚುಗಲ್ ಲ್ಯಾಂಗ್ವೇಜ್ದಾಗಿತ್ತು. ಡುವರ್ಟ್ ಬರ್ಬುಸಾ ಅನ್ನೋದು ಬುಕ್ಸ್ ಏನಿದೆಯಲ್ಲ, the book of ಡುವರ್ಟ್ ಅನ್ನೋ ಬುಕ್ಸ್ ಏನಿದೆಯಲ್ಲ ಅದು ಪರ್ಷಿಯನ್ ಲ್ಯಾಂಗ್ವೇಜ್ದಾಗಿತ್ತು. ಅದನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿರ್ತಕ್ಕಂಥವ ಬರ್ಬೋಸಾ ಅನ್ನುವಂತ ಇಂಗ್ಲಿಷಿಗೆ ಭಾಷಾಂತರಿಸಿದ ಅಂತ ಹೇಳ್ತಾರೆ. ಇದ್ರ ಜೊತೆ ಡೊಮೆಂಗೋ ಪೇಯಿಸ್, ಡೊಮಿಂಗೋ ಪೇಯಿಸ್ ಡೊಮಿಂಗೋ ಪೇಯಿಸ್ ನ ಲಿಟ್ರೇಚರ್ಸ್, ಅವನು ಟೂರಿಸ್ಟ್ ಲಿಟ್ರೇಚರ್, ಪ್ರವಾಸಿ ಬರಹಗಳು. ಡೊಮಿಂಗೋ ಪೇಯಿಸ್ ನ ಪ್ರವಾಸಿ ಬರಹಗಳು. ಬರೇ ಪೇಯಿಸ್ ಅಂದ್ರು ನಡೀತಾರ, ಪೇಯಿಸ್ ಅಂತನೂ ಕೇಳ್ತಾರ. ಬರ್ಬೋಸಾ, ಪೇಯಿಸ್, ನ್ಯೂನೀಸ್, ರಜಾಕ್ ಹಿಂಗ ಅಷ್ಟ ಶಾರ್ಟ್ ಶಾರ್ಟ್ ಆಗಿ ಹೇಳ್ತಿರ್ತಾರ. ಅವನು ಪ್ರವಾಸಿ ಬರಹಗಳು. ಇನ್ನೊಬ್ಬ ಬರ್ತಾನ ಪೇರ್ನಾವೋ ನ್ಯೂನಿಸ್. ಪೇರ್ನಾವೋ ನ್ಯೂನಿಸ್, ಪೇರ್ನಾವೋ ನ್ಯೂನಿಸ್ ಈ ಒಂದು ಪ್ರವಾಸಿ ಲಿಟ್ರೇಚರ್ ಅಂದ್ರೆ ಟೂರಿಸ್ಟ್ ಲಿಟ್ರೇಚರ್, ಪ್ರವಾಸಿ ಲೇಖನಗಳು. ಇನ್ನೊಬ್ಬ ಬಹಳ ಇಂಪಾರ್ಟೆಂಟ್ ವಿಜಯನಗರ ಎಂಪೈರ್ ಬಗ್ಗೆ, ಎಂಟೈರ್ ವಿಜಯನಗರ ಎಂಪೈರ್ ಬಗ್ಗೆ ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂತ ಒಂದು ಲಿಟ್ರೇಚರ್. ಅವನ ಹೆಸರು Robert Sewell. Robert Sewell. Robert Sewell ಯಾವುದು ಒಂದು ಕೃತಿ ರಾಬರ್ಟ್ ಸಿವೆಲ್ ಅಂತ? ಯಾವುದು? The Forgotten Empire. The Forgotten Empire ಅದನ್ನ ಕನ್ನಡ ಟ್ರಾನ್ಸ್ಲೇಟ್ ಆಯ್ತು, ಮರೆತು ಹೋದ ಸಾಮ್ರಾಜ್ಯ ಅಂತೇಳಿ. ಯಾಕೆ ಈ ರಾಬರ್ಟ್ ಸಿವೆಲ್ ಇಂಪಾರ್ಟೆಂಟ್ ಆಗ್ತಾನ ಅಂತಂದ್ರ, ಅವ ಹೇಳ್ತಾನ, once upon time the most beautiful, ಬಹಳ ಸುಂದರವಾಗಿರ್ತಕ್ಕಂಥ ವೈಭವಯುತವಾದ ನಗರ ಅದು. ಒನ್ಸ್ ಅಪಾನ್ ಟೈಮ್ ವಿತ್ ಇನ್ ಸೆಕೆಂಡ್ದಾಗ ನೋಡು ನೋಡ್ತಿದ್ದಂಗ ಮತ್ತೊಂದ್ಸರಿ ಹೊಳ್ಳಿ ನೋಡಟ್ರೊಳಗ ಅದೇನಪ್ಪ ಅಂದ್ರೆ ಸಂಪೂರ್ಣವಾಗಿ ಹಾಳಾಯ್ತು, ಹಂಪೆ ಹಾಳು ಕೊಂಪೆಯಾಯಿತು ಅಂತ ಹೇಳ್ತಾನೆ. ಅದಕ್ಕೆ ರಾಬರ್ಟ್ ಸಿವೆಲ್ ಬಹಳ ಇಂಪಾರ್ಟೆಂಟ್. ಆಕ್ಚುಲಿ ರಾಬರ್ಟ್ ಸಿವೆಲ್ ವಿಜಯನಗರ ತಾಳಿಕೋಟೆ ಯುದ್ಧ ಆದ ತಕ್ಷಣ ಬರ್ಲಿಲ್ಲ, ತಾಳಿಕೋಟೆ ಯುದ್ಧ ಆದ ಎಷ್ಟೋ ವರ್ಷಗಳ ನಂತರ ಬರ್ತಾನೆ. ಬಹಳ ಜನ ಏನಪ್ಪಾ ಅಂದ್ರೆ ಭೇಟಿ ಕೊಟ್ಟು ಇಲ್ಲಿ ಹೆಂಗೆ ಬಿಜಾಪುರ ಇತಿಹಾಸ ನೋಡುವಂತ ಸಂದರ್ಭದಾಗ ಇಬ್ರಾಹಿಂ ಜುಬೇರಿ ಆದಿಲ್ ಶಾಹಿ ಕೊನೆ ಕಾಲಕ್ಕೆ ಬರಂಗಿಲ್ಲ, ಆದಿಲ್ ಶಾಹಿ ಮನೆತನ ಮುಗುದಾದ ಬ್ರಿಟಿಷರ್ ಕಾಲದಾಗ ಬರ್ತಾನಂತೆ. ಹಾಗೆ ಇವನು ಹಂಗೇನೆ, ಇವನು ಏನಪ್ಪಾ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ನಾಶ ಆದ ಎಷ್ಟೋ ವರ್ಷಗಳ ನಂತರ ಭೇಟಿ ಕೊಡ್ತಾನೆ. ಭೇಟಿ ಕೊಟ್ಟು ಒಂದು the forgotten empire, ಮರೆತು ಹೋದ ಸಾಮ್ರಾಜ್ಯ ಅಂತ ಒಂದು ಕೃತಿಯನ್ನ ರಚಿಸ್ತಾನೆ. ಇವೆಲ್ಲ ವಿಜಯನಗರ ಎಂಪೈರ್ದು ಹಿಸ್ಟ್ರಿ ತಿಳ್ಕೊಳ್ಳೋ ಸಲುವಾಗಿರುವಂತ ಮುಖ್ಯವಾದ ಲಿಟರರಿ ಸೋರ್ಸಸ್ ಅಂತ ನಾವು ಕರಿತೀವಿ. ಇದ್ರಾಗ ಫಾರಿನ್ಸ್ ಬಂದು ಮತ್ತೆ ಲೋಕಲ್ಸ್ ಬಂದು ಅಂತ, ದೇಶೀಯ ಮತ್ತು ವಿದೇಶೀಯ. ಅದನ್ನೇ ನಾವು ಫಾರಿನ್ ಅಕೌಂಟ್ಸ್ ಅಂತ ಕರಿತೀವಿ, ಅಂದ್ರೆ ದಾಖಲೆಗಳು ಅಂತ ನಾವು ಕರ್ಕಂತೀವಿ. ಇದು ಬಹಳ ಶಾರ್ಟ್ ಆಗಿರುವಂತದ್ದು. ಇನ್ನ ಇದನ್ನ ಬಿಟ್ರೆ ವಿಜಯನಗರ ಎಂಪೈರ್ ಹೇಗೆ ಎಸ್ಟಾಬ್ಲಿಷ್ಮೆಂಟ್ ಆಯ್ತು, ಹೇಗೆ ಹುಟ್ಟುಕೊಳ್ತು, ಹೇಗೆ ಹುಡ್ತು, ಅದರ ಸ್ಥಾಪಕರು ಯಾರು, ಅದರ ಸ್ಥಾಪನೆ ಬಗ್ಗೆ ಇರುವಂತ ಅದು ಎಸ್ಟಾಬ್ಲಿಷ್ಮೆಂಟ್ ಆಗಿರೋ.